ವೀಕ್ಷಕರಿಗೆಲ್ಲನೂ Aarya's Kitchen ಗೆ ಸ್ವಾಗತ. ಇವತ್ತಿನ ವಿಚಾರ ಏನಂದ್ರೆ kabab ಬಗ್ಗೆ. kabab ಸಾಮಾನ್ಯವಾಗಿ chicken ಪ್ರಿಯರು ಅಂದ್ರೆ ನಾನ್ ವೆಜ್ ಲವರ್ಸ್ ಯಾರು ಸ್ಟ್ರೀಟ್ ಫುಡ್ಗಳಲ್ಲಿ ನೀವು ನೋಡೇ ಇರ್ತೀರ, kabab ತಿಂದೇ ತಿಂದಿರ್ತೀರ ಸಾಮಾನ್ಯವಾಗಿ. ಅದನ್ನ ಈಗ ರೀಸೆಂಟ್ ಆಗಿ ಒಂದು ವಿಡಿಯೋ ವೈರಲ್ ಆಗಿದೆ, bellulli kabab ಅಂತೇಳಿ. ಅದನ್ನ ಅಂದ್ರೆ ಅದನ್ನ ಅಲ್ಲಾಡ್ಸೋದಕ್ಕೆ ತಿರುಗೋದಕ್ಕೆ ಎಲ್ಲ ಒಬ್ರು ಸಪೋರ್ಟ್ ಇರ್ಬೇಕು. ಇದನ್ನ ಏನಿಲ್ಲ, ಸಿಂಪಲ್ ನೀವು ಮನೇಲಿ ಸಿಗುವಂತ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಾವು ಯಾವ ರೀತಿ kabab ಮಾಡ್ಬೋದು ಅಂತ ನಮ್ಮ ಫೇಮಸ್ ಭಟ್ರೊಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿ ಕ್ರಿಸ್ಪಿಯಾಗಿ ಮತ್ತು ಟೇಸ್ಟಿಯಾಗಿ ಇರಬೇಕು ಅಂತೇಳಿ ಆ ಭಟ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಅವ್ರ ಮುಖಾಂತರ ಅವ್ರು ಇಪ್ಪತ್ತು ಕೆ ಜಿಗೆ ಯಾವ ರೀತಿ kabab ಮಾಡ್ಬೇಕಂತ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಟ್ಟಿದ್ದಾರೆ. ಅದು ವೀಕ್ಷಕರು ಅದನ್ನ ನೋಡ್ಕೋಬೋದು, ಹಾಗೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಗೆ ಅಷ್ಟೇ ಚೆನ್ನಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾಟಿ ಸ್ಟೈಲ್ ಇದು.
ನಾಟಿ ಸ್ಟೈಲ್
ಯಾವುದೇ ಥರ ಟೇಸ್ಟಿಂಗ್ ಸಾಲ್ಟು ಆ ಥರ ಅದು ಯಾವುದು ಬಳಸಲ್ಲ.
ಅನ್ನನ್ನ
ಒಂದು ಇಪ್ಪತ್ತು ಕೆ ಜಿ ಕಬಾಬು ತಯಾರು ಮಾಡಲು ಬೇಕಾಗಿರುವ ಪದಾರ್ಥಗಳು ನೋಡಿ: ಬೆಳ್ಳುಳ್ಳಿ ಪೇಸ್ಟು, ಶುಂಠಿ, ಕಾರ್ನ್ಫ್ಲೋರು, ಸ್ವಲ್ಪ ಕಡಲೆ ಹಿಟ್ಟು, ಚಿಲ್ಲಿ ಪೌಡ್ರು, ಸ್ವಲ್ಪ ಚಾಟ್ ಮಸಾಲ, ಆಮೇಲೆ ಪೆಪ್ಪರ್ ಪೌಡ್ರು, ಸ್ವಲ್ಪ ಚಕ್ಕೆ ಲವಂಗ ಚಕ್ಕೆ ಲವಂಗ ಪೌಡ್ರು, ಆಮೇಲೆ ಇದು ಜೀರಿಗೆ ಪೌಡ್ರು.
ಹಾಂ ಹೇಗೆ kabab ಮಾಡ್ಬೇಕಂದ್ರೆ ಯಾವ ರೀತಿ ಅಂತ ನಮಗೆ ಹೇಳ್ಕೊಡ್ತಾರೆ. ಇದು ಕಾರ್ನ್ಫ್ಲೋರ್ ಅಲ್ವಾ ಎರಡೂ?
ಹಾಂ ಹೌದು, ಇದು ಕಾರ್ನ್ಫ್ಲೋರು. ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು,
ಹಾಂ,
ಇದಕ್ಕೆ ಚಿಲ್ಲಿ ಪೌಡ್ರು.
ಅದೇ ಟೋಟಲ್ ನಾವೆಲ್ಲ ಇಪ್ಪತ್ತು ಕೆ ಜಿಗೆ ಒಟ್ಟು ಮಾಡ್ತಾರಲ್ಲ.
ಹೌದೌದು,
ಅದೇ ಟೇಸ್ಟಿಯಾಗಿ ಇರಬೇಕಂದ್ರೆ ನಾಟಿ ಸ್ಟೈಲಲ್ಲಿ. ಇದು ಯಾವ ಸ್ಟೈಲು ಸರ್? ಇದು ನಾಟಿ ಸ್ಟೈಲು
ಇದು ನಾಟಿ ಸ್ಟೈಲ್ ಇದು. ಯಾವುದೇ ಥರ ಟೇಸ್ಟಿಂಗ್ ಸಾಲ್ಟು ಆ ಥರ ಅದು ಯಾವುದು ಬಳಸ. ಇದು ಚಕ್ಕೆ ಲವಂಗ ಪೌಡ್ರು,
ತಿನ್ನಿಸ್ತಾರೆ. ಹಾಂ, ಚಕ್ಕೆ ಲವಂಗ.
ಇದು ಸ್ವಲ್ಪ ಜೀರಿಗೆ ಪೌಡ್ರು,
ಹಾಂ
ನಂತರ ಈ ಚಾಟ್ ಮಸಾಲ. ಇದು ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಕೊಡೋದಕ್ಕೆ ಚಾಟ್ ಮಸಾಲ ಒಂದು ಸ್ವಲ್ಪ ಹಾಕೊಬೇಕು.
ಹಾಂ,
ಇದು ಹಾಕ್ಬೋದು, ಇಲ್ಲ ಹಾಕ್ದೇನೆ ಇರ್ಬೋದು.
ಅದೇ ಟೇಸ್ಟ್ಗೋಸ್ಕರ. ಅಂದರೆ ನೀವು ಟೇಸ್ಟ್.
ಸ್ವಲ್ಪ ನಾವು ಎಳ್ಳು ಬಳಸ್ತೀವಿ, ಕೆಲವರು ಎಳ್ಳು ಬಳಸಲ್ಲ.
ಹಾಂ ಸರ್, ಬಿಳಿ ಎಳ್ಳಲ್ವಾ?
ಹಾಂ, ಬಿಳಿ ಎಳ್ಳು ಒಂದು ಐದು ಮೊಟ್ಟೆ ಹಾಕಮ್ಮ. ಕರಿಬೇವು ಎಷ್ಟು ಹಾಕಿದ್ರೆ ಅಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ.
ಹಾಂ ಸರ್, ಕರ್ಬೇವು ಸ್ವಲ್ಪ ಹಂಗೆ ಉಳ್ಕೊಂಬಿಡೋದಿಲ್ವಾ kabab ಸುಡ್ಬೇಕಾದ್ರೆ?
ಕಟ್ ಮಾಡಿ ಹಾಕ್ಬೋದು ನಾವು ಸ್ವಲ್ಪ, ಹಾಗೆ ಹಾಕಿದ್ರೂ ಪರವಾಗಿಲ್ಲ.
ಹಾಂ,
ಯಾಕಂದ್ರೆ ಚಿಕ್ಕದಾಗಿದ್ದರೆ ಒಂದು ಕೆ ಜಿ ಎರಡು ಕೆ ಜಿ ಕಟ್ ಮಾಡಿ ಹಾಕಿದ್ರೆ ಅದು ಭಾಳ ಚೆನ್ನಾಗಿರುತ್ತೆ. ಮೊಟ್ಟೆ ಹೋಯ್ತಾ
ಈಗ ಮೊಟ್ಟೆಗಳನ್ನ ಹೊಡೆದಾಕ್ತಾ ಇದ್ದಾರೆ.
ಈಗ ಇದು ಶುಂಠಿ ಪೇಸ್ಟು,
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಇದು.
ಬರೀ bellulli paste ಅಷ್ಟೇ ಇದು.
ಒಂದು ಇಪ್ಪತ್ತು ಕೆ ಜಿಗೆ ಒಂದು ಮುಕ್ಕಾಲು ಕೆ ಜಿ ಅಷ್ಟು ಹಾಕೊಬೇಕು.
ಇಪ್ಪತ್ತು ಕೆ ಜಿಗೆ ಮೊಟ್ಟೆಗಳು ಎಷ್ಟು ಹಾಕ್ಬೇಕಾಗುತ್ತೆ?
ಒಂದು ಹತ್ತು ಮೊಟ್ಟೆ ಹಾಕಿ. ಶುಂಠಿ ಸ್ವಲ್ಪ ಕಡಿಮೆ ಬಳಸಬೇಕು ಕಬಾಬ್ಗೆಲ್ಲ, ಅದು ಕಲರ್ ಡಿಮ್ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ, ಶುಂಠಿ ಕಡಿಮೆ ಹಾಕ್ಕೊಂಡ್ರೆ ಒಳ್ಳೆಯದು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಲ್ವ?
ಬೆಳ್ಳುಳ್ಳಿ kabab ಸ್ವಲ್ಪ ಜಾಸ್ತಿನೇ ಬಳಸ್ಬೇಕು. ಆ ಇಪ್ಪತ್ತು ಕೆ ಜಿ ಬೇಕಾದಷ್ಟು ಸಾಲ್ಟು.
ಹಾಂ, ಅಂದರೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಅಲ್ಲ ಹೇಳ್ಬೇಕಾದ್ರೆ ಸಿಂಪಲ್ಲಾಗಿ.
ಹೌದೌದು, ನೋಡಿಕೊಂಡು ಸ್ವಲ್ಪ ಉಪ್ಪು ಕಡಿಮೆನೇ ಹಾಕೊಳ್ಳಿ, ಸಾಲದೆ ಹೋದರೆ ಮತ್ತೆ ಹಾಕೊಬೋದು.
ಹಾಂ, ನೋಡ್ಕೊಂಡು ಹಾಕ್ಕೋಬೇಕು. ಹಾಂ ಹಾಂ, ಓಕೆ. ಜಾಸ್ತಿ ಆಗಿಬಿಟ್ರೆ ಉಪಯೋಗ.
ಜಾಸ್ತಿ ಆದರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ.
ಹ್ಞೂ ಆರು ಏಳು.
ಮಿಕ್ಸ್ ಮಾಡು
ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ.
ಅಣ್ಣ. ನಿಂಬೆಹಣ್ಣು
ಹಾಂ, ಲೈಟಾಗಿ ಮೊಸರು ಸ್ವಲ್ಪ ಹಾಕ್ಕೊತಾ ಇದ್ದಾರೆ.
ಅದಕ್ಕೆ ಒಂದು ನಾಲ್ಕು ನಿಂಬೆಹಣ್ಣು ಬಳಸ್ಕೊಬೇಕು.
ಹಾಂ, ಕಸ್ತೂರಿ ಮೇಥಿ ಅಲ್ವಾ?
ಹಾಂ ಹೌದು
ಕಸ್ತೂರಿ ಮೇಥಿ ಮೇಯ್ನ್ ಹಾಕ್ಲೇಬೇಕಾರದು ಕಬಾಬ್ಗೆ ಟೇಸ್ಟ್ ಬರ್ತದೆ.
ಹಾಂ ಹೌದು ಹೌದು.
ನಿಂಬೆಹಣ್ಣು ಹಾಕು.
ನಿಂಬೆಹಣ್ಣು ಒಂದು ನಾಲ್ಕು ನಿಂಬೆಹಣ್ಣು.
ಹಾಂ,
ಸ್ವಲ್ಪ ನಮಗೆ ಕಲರ್ಗೋಸ್ಕರ ಇದನ್ನ ಹಾಕ್ಬೋದು, ಇಲ್ಲ ಅಂದರೆ ಇರ್ಬೋದು. ರೆಡ್ ಕಲರ್ ಒಂಚೂರು.
ಕಲರ್ಗೋಸ್ಕರ ಅಷ್ಟೇ,
ಹೌದೌದು, ಅದಷ್ಟೇ ನೋಡೋದಕ್ಕೆ
ಅಟ್ರಾಕ್ಷನ್ ಇರುತ್ತೆ ಅಂತ.
ಅಟ್ರಾಕ್ಷನ್ಗೋಸ್ಕರ ಹಾಕೋದಷ್ಟೇ,
ಟೇಸ್ಟಲ್ಲಿ ಅದೇನು ಅವಶ್ಯಕತೆ ಇಲ್ಲ ಅನ್ಕೋತೀವಿ.
ಅವಶ್ಯಕತೆ ಏನಿಲ್ಲ.
ಹಾಂ
ಮನೆಯಲ್ಲ ಅದೇ ರೀತಿ ಮಾಡ್ಬೋದು.
ಹಾಂ
ಕಲರ್ ಏನು ಯೂಸ್ ಮಾಡಿದಿರಾ, ನ್ಯಾಚುರಲ್ ಆಗಿ ಮಾಡ್ಕೋಬೋದು. ಗ್ರೀನ್ ಕಲರ್ ಹಾಕೋಬೋದು.
ಹಾಂ, ಈಗ ಹೋಟ್ಲು ರೆಸ್ಟೋರೆಂಟಲ್ಲಿ ಕಲರ್ಗೋಸ್ಕರ ಅದನ್ನು ಯೂಸ್ ಮಾಡ್ತಾರಲ್ವ.
ಯೂಸ್ ಹೌದು ಹೌದು
ಹಾಂ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಾದ್ಮೇಲೆ ಇದಕ್ಕೆ ಮಿಕ್ಸ್ ಮಾಡೋದಲ್ವ?
ಹೌದು ಹೌದು. ಉಪ್ಪು ಖಾರ ಎಲ್ಲ ಕ್ಲೀನಾಗಿ ಹಿಡಿಯುತ್ತೆ.
kabab ಟೇಸ್ಟಿಯಾಗಿ ಬರಬೇಕಂದ್ರೆ ಅದಕ್ಕೆ ಟೈಮ್ ಸರಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡೋದು ಮತ್ತು ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಇದು kabab ಎಣ್ಣೆಲಿ ಫ್ರೈ ಮಾಡೋದಕ್ಕೆ ಮುಂಚೆ ಎಷ್ಟು ಟೈ ಹೊತ್ತಿಗೆ ಮುಂಚೆ ಕಲಿಸ್ರೆ ಒಳ್ಳೆಯದು?
ಒಂದು ನೀವೆಷ್ಟು ಒಂದು half an hour one hour ಎಷ್ಟು ಅದು ಇದರಲ್ಲಿ ಮಸಾಲೆನಲ್ಲಿ ಚೆನ್ನಾಗಿ ನೆನೆಯುತ್ತೋ ಅಷ್ಟು ಟೇಸ್ಟ್ ಆಗಿರುತ್ತೆ.
ಹಾಂ.
ಅಲ್ಲ ಇಲ್ಲ ಬಿಸಿ ಹೋಗುತ್ತೆ. ಉಪ್ಪು ಖಾರ ಮಸಾಲೆ.
ಎಲ್ಲ ಕರೆಕ್ಟಾಗಿದೆ, ಮಸಾಲೆ ಸ್ವಲ್ಪ ಹೋಗು.